ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಚೈತ್ರ ಹುಣ್ಣಿಮೆ ಹಾಗೂ ಹನುಮ ಜಯಂತಿ ದಿನ ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಪೂಜಾ ವಿಧಾನ, ಯಾವ ತಪ್ಪುಗಳನ್ನು ಮಾಡಬಾರದು, ಯಾವ ಮಂತ್ರ ಪಠಣೆ ಮಾಡಬೇಕು, ಈ ಮಂತ್ರ ಪಠಣೆಯಿಂದ ಆಗುವಂತಹ ಅನುಕೂಲಗಳೇನು ಹಾಗೂ ಹನುಮ ಜಯಂತಿ ದಿನ ನಮ್ಮ ಮನೆಗೆ ಈ ವಸ್ತುಗಳನ್ನು ತಂದರೆ ಯಾವ ಕರ್ಮಗಳಿದ್ದರೂ ನಮಗೆ ದೂರವಾಗಿ ನಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯ ಮತ್ತು ನಮಗೆ ಇರುವಂತಹ ಎಲ್ಲ ಕಷ್ಟಗಳಿಂದ ಮುಕ್ತಿ ಅನ್ನುವುದು ಸಿಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಹಾಗಾದರೆ ಆ ವಸ್ತುಗಳು ಯಾವುವು, ಹನುಮ ಜಯಂತಿಯ ದಿನ ನಾವು ಯಾವ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಎಂದು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ ಆಂಜನೇಯ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಚೈತ್ರ ಹುಣ್ಣಿಮೆ ಹಾಗೂ ಹನುಮ ಜಯಂತಿ ದಿನ ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಪೂಜೆ ವಿಧಾನ, ಯಾವ ತಪ್ಪುಗಳನ್ನು ಮಾಡಬಾರದು, ಯಾವ ಮಂತ್ರಗಳನ್ನು ಪಠಣೆ ಮಾಡಬೇಕು ಎಂದು ತಿಳಿಸಿಕೊಡುತ್ತೇನೆ ಬನ್ನಿ. ಎಲ್ಲ ದೇವರುಗಳಲ್ಲಿ ಅತ್ಯಂತ ಬಹು ಬೇಗ ಸಂತೋಷವನ್ನು ಹೊಂದುವ ಮತ್ತು ಚಿರಂಜೀವಿ ಎಂದರೆ ಅವನೇ ಭಗವಾನ್ hanuman. ಹನುಮಂತನ ಜನ್ಮದಿನವನ್ನು ಹನುಮಂತನ ಜಯಂತಿ ಎಂದು ಆಚರಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ಬಾರಿಯೂ hanuman ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ಬಾರಿ hanuman ಜಯಂತಿಯನ್ನು ಏಪ್ರಿಲ್ ಹನ್ನೆರಡರಂದು ಶನಿವಾರ ಆಚರಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಪ್ರತಿ ವರ್ಷ hanuman ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಈ ದಿನ ಹನುಮಂತನ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ಹನುಮಂತನನ್ನು ವಿಧಿ ವಿಧಾನಗಳ ಮೂಲಕ ಪೂಜಿಸುತ್ತಾರೆ. ಹನುಮಾನ್ ಜಯಂತಿ ಅರ್ಥ. ಜಯಂತಿ ಎನ್ನುವ ಪದವನ್ನು ಜಯ ಮತ್ತು ಅಂತ ಎಂಬ ಸಂಸ್ಕೃತ ಪದಗಳಿಂದ ಆಯ್ದುಕೊಳ್ಳಲಾಗಿದೆ. ಇದರರ್ಥ ಗೆಲುವು ಮತ್ತು ಅಂತ್ಯ. ಜಯಂತಿ ಜಯಂತನ ಸ್ತ್ರೀಲಿಂಗ ರೂಪ. ಮುಂಡಕ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆ ಎಂಬ ಪದ್ಯವು ಸತ್ಯದ ಸಾರವನ್ನು ಒತ್ತಿ ಹೇಳುತ್ತದೆ. ವಿಲಕ್ಷಣಗಳ ಹೊರತಾಗಿಯೂ ವಿಜಯಶಾಲಿಯಾಗಿ ನಿಲ್ಲುವವನನ್ನ ಜಯಂತಿಯ ದಿನದಂದು ಪೂಜಿಸಲಾಗುತ್ತದೆ. ರಾವಣನ ದುಷ್ಟಶಕ್ತಿಗಳ ವಿರುದ್ಧದ ಭೀಕರ ಯುದ್ಧದಲ್ಲಿ ತನ್ನ ಯಜಮಾನ ರಾಮಚಂದ್ರನಿಗೆ ಸಹಾಯ ಮಾಡಿದ ಭಗವಾನ್ hanuman ವಿಜಯಶಾಲಿಯಾಗಿದ್ದನು. ಭಗವದ್ಗೀತೆ ಪ್ರಕಾರ ಸತ್ಯ ಮತ್ತು ನೀತಿವಂತನು ಅತಿಕ್ರಮಣದ ಹಾದಿಯಲ್ಲಿ ಸಾಗುವವನು ವಿಜಯಶಾಲಿಯಾಗಿ ಹೊರಹೊಮ್ಮುತ್ತಾನೆ. ಆದ್ದರಿಂದ ನಾವು ಹನುಮಂತನನ್ನ ಜಯಂತಿಯ ದಿನದಂದು ಪೂಜಿಸುತ್ತೇವೆ. ಈ ಜಯಂತಿಯ ದಿನ ಮುಹೂರ್ತ ಹೀಗಿದೆ ನೋಡಿ ಸ್ನೇಹಿತರೆ. ಆ ದಿನ ಬೆಳಗ್ಗೆ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಭಾನುವಾರ ಏಪ್ರಿಲ್ ಹದಿಮೂರು ಬೆಳಗ್ಗೆ ಐದು ಐವತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನದಂದು ನಾವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹನುಮ ಜಯಂತಿ ಎಂದು ಏನು ಮಾಡಬೇಕು ಎಂದು ನೋಡುವುದಾದರೆ, ಹನುಮಂತನ ಸಂಕೇತವೆಂದು ಪರಿಗಣಿಸಲಾದ ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸುವುದು. hanuman ಜಯಂತಿಯ ದಿನದಂದು ಬಹಳ ಪ್ರಿಯಕರವಾದ ಕೆಲಸವೆಂದರೆ ಅದು ಹನುಮಂತನಿಗೆ ಇಷ್ಟವಾದಂತಹ ಪದಾರ್ಥಗಳನ್ನು ಮಂಗಗಳಿಗೆ ತಿನ್ನಿಸುವುದು ಹಾಗೂ ಆಂಜನೇಯ ದೇವಸ್ಥಾನಕ್ಕೆ ಮಡಿಯಿಂದ ಹೋಗಿ ನಾವು ಪೂಜೆ ಪುನಸ್ಕಾರವನ್ನು ಮಾಡುವುದು. ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಜಳಕವನ್ನು ಮಾಡಿ ನಮ್ಮ ದಿನನಿತ್ಯದ ಕರ್ಮಗಳನ್ನು ಮುಗಿಸಿ ಜಳಕ ಆದ ನಂತರ ಆಂಜನೇಯನಿಗೆ ಇಷ್ಟವಾದಂತಹ ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರವನ್ನು ಧರಿಸಿ ನಾವು ಮಂಗಗಳಿಗೆ ಬಾಳೆಹಣ್ಣು ಅಥವಾ ಬೆಲ್ಲವನ್ನು ತಿನ್ನಿಸುವುದು ತುಂಬ ಒಳ್ಳೆಯದ್ದು. ಅದೇ ರೀತಿ ನೀವು ಹಣ್ಣು ಅಥವಾ ಯಾವುದೇ ಆಹಾರವನ್ನು ನೀಡಬಹುದು. ಈ ದಿನದಂದು ಹಣ, ಆಹಾರ, ಬಟ್ಟೆಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದು ನಿಮಗಿರುವ ಕಷ್ಟದಿಂದ ಮುಕ್ತಿ ಕೊಡುತ್ತದೆ ಮತ್ತು ಶಾಂತಿಯುತ ಜೀವನಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಹನುಮ ಜಯಂತಿ ಎಂದು ಉಪವಾಸ ಮಾಡುವವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಎಂದು ಹೇಳಲಾಗುತ್ತದೆ. hanuman ಜಯಂತಿ ಪೂಜೆಯಲ್ಲಿ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸಿ ಮತ್ತು ಓಂ ಶ್ರೀ ರಾಮದೂತ ಹನುಮತೇ ನಮಃ ದೀಪಂ ದರ್ಶಯಾಮಿ ಎಂಬ ಮಂತ್ರವನ್ನು ಪಠಿಸಿ. ಸಾಸಿವೆ ಎಣ್ಣೆ, ತೆಂಗಿನಕಾಯಿ ಮತ್ತು ವೀಳ್ಯದೆಲೆಗಳ ಹಾರವನ್ನು ಹನುಮಂತನಿಗೆ ಅರ್ಪಿಸಿ. ಇನ್ನು ಎಷ್ಟು ಅರ್ಪಣೆ ಮಾಡಿ ಹಾರ ತಯಾರಿಸಬೇಕು ಎಂದರೆ ಇಪ್ಪತ್ತೊಂದು, ಮೂವತ್ತೊಂದು ಅಥವಾ ಐವತ್ತೊಂದು ವೀಳ್ಯದೆಲೆಗಳನ್ನು ಬಳಸಿ ಹಾರವನ್ನು ತಯಾರಿಸಿ ಅರ್ಪಿಸಿ. ಹಾಗೆ ಮನೆಯಲ್ಲಿ ಪೂಜೆ ಮಾಡುವವರು ಹನುಮಂತನ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಹನುಮಂತನಿಗೆ ಕೇಸರಿ ಅಥವಾ ಸಿಂಧೂರವನ್ನು ಅರ್ಪಿಸಿ ಈ ಮಂತ್ರ ಹೇಳಿ. ಓಂ ಶ್ರೀ ರಾಮದೂತ ಹನುಮತೇ ನಮಃ ಗಂಧಂ ಸಮರ್ಪಯಾಮಿ ಎಂದು ಹೇಳಿ ಪೂಜೆ ಸಲ್ಲಿಸಿ. ಕೆಲವು ಹೂವುಗಳನ್ನು ಅರ್ಪಿಸಿ ಕೆಂಪು ಕೆಂಪು ದಾಸವಾಳ, ಮಲ್ಲಿಗೆ ಹೂವುಗಳನ್ನು ಅರ್ಪಿಸಿ ಈ ಮಂತ್ರವನ್ನು ಹೇಳಿ. ಓಂ ಶ್ರೀ ರಾಮದೂತ ಹನುಮತೇ ನಮಃ ಪುಷ್ಪಂ ಸಮರ್ಪಯಾಮಿ ಎಂದು ಮಂತ್ರವನ್ನು ಹೇಳಿ ಹೂವುಗಳನ್ನು ಹನುಮಂತನಿಗೆ ಅರ್ಪಿಸಿ. ಧೂಪ ದೀಪವನ್ನು ಹಾಕುವಾಗ ಈ ಮಂತ್ರ ಹೇಳಿ ಧೂಪ ದೀಪ ಹಾಕಿದರೆ ಹನುಮಂತನಿಗೆ ತೃಪ್ತನಾಗಿ ನಿಮಗೆ ಆದಷ್ಟು ಬೇಗ ಅನುಗ್ರಹಿಸುತ್ತಾನೆ, ನಿಮ್ಮ ಕಷ್ಟಗಳನ್ನೆಲ್ಲ ಕಳೆಯುತ್ತಾನೆ. ಮಂತ್ರ ಹೀಗಿದೆ ನೋಡಿ. ಓಂ ಶ್ರೀ ರಾಮದೂತ ಹನುಮತೇ ನಮಃ ಧೂಪಂ ಆಗ್ರಾಪಯಾಮಿ ಎಂದು ಧೂಪವನ್ನು ಅರ್ಪಿಸಿ. ಇನ್ನು ಈ ದಿನ ಸಾಧ್ಯವಾದರೆ hanuman ಚಾಲೀಸವನ್ನು ಪಠಿಸುತ್ತಾ ಹನುಮಂತನಿಗೆ ಪ್ರದಕ್ಷಿಣೆ ಹಾಕಿ. hanuman ಚಾಲೀಸ್ ಪಠಿಸಲು ಸಾಧ್ಯವಾಗದಿದ್ದರೆ ಓಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಒಂಬತ್ತು ಅಥವಾ ಇಪ್ಪತ್ತೊಂದು ಅಥವಾ ಹನ್ನೊಂದು ಅಥವಾ ನೂರ ಎಂಟು ಬಾರಿ ಶಕ್ತಿ ಅನುಸಾರ ಪಠಿಸಿ. ಇನ್ನು ನೈವೇದ್ಯಕ್ಕೆ ಬಾಳೆಹಣ್ಣು, ಲಡ್ಡುವನ್ನು ನೈವೇದ್ಯವಾಗಿ ಅರ್ಪಿಸಿ. ಓಂ ಶ್ರೀ ರಾಮದೂತ ಹನುಮತೇ ನಮಃ ನೈವೇದ್ಯಂ ನಿವೇದಯಾಮಿ ಎನ್ನುವ ಮಂತ್ರವನ್ನು ಪಠಿಸುತ್ತಾ ನೈವೇದ್ಯವನ್ನು ಅರ್ಪಿಸಿ. ಈ ದಿನ ಕೆಂಪು ಮತ್ತು ಹಳದಿ ವಸ್ತ್ರಗಳನ್ನು ಮಾತ್ರ ಧರಿಸಿ ಹನುಮಂತನನ್ನು ಪೂಜಿಸಿ. ಇನ್ನು ಹನುಮ ಜಯಂತಿ ಎಂದು ಏನು ಮಾಡಬಾರದು ಎಂದು ತಿಳಿಯೋಣ. ಹನುಮ ಜಯಂತಿ ಎಂದು ಮಾಂಸಾಹಾರವನ್ನು ಸೇವಿಸಬಾರದು. ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಣಿಗೆ ತೊಂದರೆ ನೀಡಬಾರದು ಅಥವಾ ಹಾನಿ ಮಾಡಬಾರದು. ಮದ್ಯ ಅಥವಾ ಮಾರಕ ದ್ರವ್ಯಗಳನ್ನು ಬಳಸಬಾರದು. ಈ ದಿನದಂದು ಯಾರೊಂದಿಗೂ ಜಗಳ ಮಾಡುವುದನ್ನು ಅಥವಾ ನಿಂದಿಸುವುದನ್ನು ಮಾಡಬಾರದು. ಉಪವಾಸ ಮಾಡುವವರು ಉಪವಾಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ಕಪ್ಪು ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸಿದ ಆಂಜನೇಯ ಪೂಜೆ ಬೇಡ. ಉಪವಾಸ ಮಾಡಿದರೆ ತೊಂದರೆ ಇಲ್ಲ. ಉಪವಾಸ ಮಾಡದಿದ್ದರೆ hanuman ಜಯಂತಿ ಎಂದು ಉಪ್ಪು ಸೇವನೆ ಮಾಡಬೇಡಿ. ಕೋಪದಲ್ಲಿ ಆಂಜನೇಯನ ಪೂಜೆ ಬೇಡ. ಸ್ನಾನ ಮಾಡದೆ ಕೊಳಕು ಬಟ್ಟೆಯಲ್ಲಿ ಪೂಜೆ ಮಾಡಬಾರದು. ಈ ಇಷ್ಟು ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ತಿಳಿದುಕೊಂಡಿದ್ದಾಯಿತು. ಈಗ ಹನುಮ ಜಯಂತಿ ಎಂದು ಯಾವ ವಸ್ತುಗಳನ್ನು ಮನೆಗೆ ತಂದರೆ ಒಳ್ಳೆಯದು ನೋಡೋಣ ಬನ್ನಿ. ಹನುಮಂತನ ವಿಗ್ರಹ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹನುಮ ಜಯಂತಿ ಎಂದು ಬಜರಂಗ ಬಲಿಯ ಪ್ರತಿಮೆ ಅಥವಾ ಫೋಟೋವನ್ನು ಮನೆಗೆ ತರುವುದು ಮಂಗಳಕರ. ನೀವು ಆಂಜನೇಯ ಸ್ವಾಮಿಯ ಕುಳಿತ ಅಥವಾ ನಿಂತಿರುವ ಭಂಗಿಯ ವಿಗ್ರಹವನ್ನು ಮನೆಗೆ ತನ್ನಿ. ಎರಡನೆಯದು ಕುಂಕುಮ. ಧರ್ಮ ಗ್ರಂಥಗಳ ಪ್ರಕಾರ ಹನುಮಂತನು ಕುಂಕುಮವನ್ನು ತುಂಬ ಪ್ರೀತಿಸುತ್ತಾನೆ. ಈ ಕಾರಣಕ್ಕಾಗಿ ಹನುಮ ಜಯಂತಿ ಎಂದು ಕುಂಕುಮ ಕುಂಕುಮವನ್ನು ಖರೀದಿಸುವುದು ಬಹಳ ಶುಭ. ಕೆಂಪು ಬಣ್ಣದ ವಸ್ತುಗಳು. ಕೆಂಪು ಬಣ್ಣವನ್ನು ಹನುಮಂತನ ನೆಚ್ಚಿನ ಬಣ್ಣ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಹನುಮ ಜಯಂತಿ ಎಂದು ಮನೆಗೆ ಕೆಂಪು ಬಣ್ಣದ ವಸ್ತುಗಳನ್ನು ತನ್ನಿ. ಹೀಗೆ ಮಾಡುವುದರಿಂದ ಹನುಮಂತನ ವಿಶೇಷ ಅನುಗ್ರಹ ಲಭಿಸುತ್ತದೆ. ಧ್ವಜ. ಹನುಮ ಜಯಂತಿ ಎಂದು ನೀವು ಧ್ವಜವನ್ನು ಖರೀದಿಸುವುದು ಅಥವಾ ಮನೆಯಲ್ಲಿ ಧ್ವಜವನ್ನು ತಯಾರಿಸುವುದು ಇದು ಹನುಮಂತನ ಆಶೀರ್ವಾದವನ್ನು ಮನೆಯ ಸದಸ್ಯರ ಮೇಲೆ ಇರುವಂತೆ ಮಾಡುತ್ತದೆ ಮತ್ತು ಮನೆಯಲ್ಲಿ ನಕಾರಾತ್ಮಕ ದೂರವಾಗಿ ಸಕಾರಾತ್ಮಕತೆಯಿಂದ ತುಂಬುತ್ತದೆ. ಇನ್ನು ಸಿಹಿ ತಿಂಡಿ. ಹನುಮ ಜಯಂತಿ ಎಂದು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಲಡ್ಡುಗಳನ್ನು ಮನೆಗೆ ತನ್ನಿ. ಅದನ್ನು ನೈವೇದ್ಯವಾಗಿ ಅರ್ಪಿಸಿ ಮನೆಯವರೆಲ್ಲ ಅದನ್ನು ಸೇವಿಸಿ. ಇದರಿಂದ ಹನುಮಂತನ ಆಶೀರ್ವಾದದ ಜೊತೆಗೆ ನಿಮ್ಮ ಆಸೆಗಳೆಲ್ಲ ಈಡೇರುತ್ತದೆ. ಇನ್ನು ಹನುಮ ಜಯಂತಿ ಎಂದು ಕೆಂಪು ವಸ್ತ್ರವನ್ನು ಖರೀದಿ ಮಾಡಿ ನೀವು ಧರಿಸಿದರೆ ತುಂಬ ಒಳ್ಳೆಯದ್ದು. ಹನುಮನ ಪೂಜೆ ಮಾಡುವಾಗ ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಜೈ ಆಂಜನೇಯ ಅಂತ.